ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Micro Things YouTube channel. ನಾವಿವತ್ತು ಒಂದು ರೇಷ್ಮೆ ಶೆಡ್ಡಲ್ಲಿದ್ದೀವಿ. ಇದು ವಿಶೇಷವಾದ ಒಂದು ಶೆಡ್. ಲಾಸ್ಟ್ ಕಳೆದ ವಿಡಿಯೋದಲ್ಲಿ ನಾವು ಪ್ರಹ್ಲಾದಣ್ಣವ್ರದ್ದು ಒಂದು ವಿಡಿಯೋ ಮಾಡಿದ್ವಿ, ನೀವೆಲ್ಲರೂ ನೋಡಿದ್ದೀರಾ ಅದರಲ್ಲಿ. ಈಗ ಇದು ಒಂದು ನಾವು ತುಮರುಗುದ್ದಿ ಅನ್ನೋ ಗ್ರಾಮದಲ್ಲಿದ್ದೀವಿ, ಕೂಡ್ಲಿಗಿ ತಾಲೂಕು, ವಿಜಯನಗರ ಜಿಲ್ಲೆ. ಈಗ ರೈತರನ್ನ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ, ತಮ್ಮ ಹೆಸರು?
ನಾಗೇಶ್ ಅಂತ.
ನಾಗೇಶ್. ನಮಸ್ಕಾರ ನಾಗೇಶ್ ಅವರು.
ಹ್ಞೂ, ನಮಸ್ಕಾರ.
ನೀವು ಎಷ್ಟು ವರ್ಷದಿಂದ ರೇಷ್ಮೆ ಬೆಳೆ ಮಾಡ್ತಾ ಇದ್ದೀರಿ?
ಈಗ ಒಂದು ವರ್ಷ ಆಯ್ತು ರೀ.
ಒಂದು ವರ್ಷದಿಂದ.
ಹೌದು.
ಈಗ ನೀವು ಶೆಡ್ ಯಾವ ಥರ ಮಾಡಿದ್ದೀರಾ ನಿಮ್ಮ ಹೊಲದಲ್ಲಿ?
ಶೆಡ್ ಈಗ ಐವತ್ತೇಳು
ಇಪ್ಪತ್ತು
ಇಪ್ಪತ್ತು.
ಇಪ್ಪತ್ತೊಂದು. ಹಾಂ, ಚೆನ್ನಾಗಿ ಬರ್ತದೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿ ಬರ್ತಾ ಇದೆ, ಚೆನ್ನಾಗಿದೆ ಬೆಳೆ, ಉತ್ತಮ ಬೆಳೆ ಆಗಿದೆ.
ಹೌದು ರೀ.
ಅಣ್ಣ, ತಮ್ಮ ಹೆಸರು?
ವೀರೇಶ್ ಅಂತ.
ವೀರೇಶ್. ವೀರೇಶ್, ಇದು ತಮ್ಮದೇ ಶೆಡ್ ಅಂತ ಅಂದರೆ ಇದ್ರದ್ದು ಅಳತೆ ಹೇಳ್ತೀರಾ?
ಹಾಂ ಸರ್. ಐವತ್ತೇಳು ಇಪ್ಪತ್ತೊಂದು.
ಐವತ್ತೇಳು ಇಪ್ಪತ್ತೊಂದು. ಇಲ್ಲ, ನಾ ಇಲ್ಲಿ ವಾತಾವರಣ ಕೂಡ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಇದರಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಡಿಗ್ರಿ ಮೇಂಟೈನ್ ಆಗ್ತಾ ಇದೆ. ಖಂಡಿತ ಇದೊಂದು ಉತ್ತಮ ವಾತಾವರಣ ರೇಷ್ಮೆ ಹುಳುಗಳಿಗೆ.
ಚೆನ್ನಾಗಿ ಇಳುವರಿ ಬರುತ್ತೆ ಸರ್ ಈ ಶೆಡ್ಡಲ್ಲಿ ಮಾತ್ರ.
ಚೆನ್ನಾಗಿ ಬರ್ತೈತಲ್ರಿ.
ಸೂಪರ್.
ಐವತ್ತೇಳು ಉದ್ದ ಇಪ್ಪತ್ತೊಂದು ಆಗೋದು. ಇದನ್ನು ನೀವು ಪ್ರಹ್ಲಾದ್ ಅವ್ರ ಕಡೆಗೇನೆ ಇದನ್ನ ಮಾಡಿಸಿದ್ದ?
ಹಾಂ ಸರ್, ಇವರು.
ಅವರಿಗೆ ಒಪ್ಪಂದ ಕೊಟ್ಟದ್ದು ಅದು.
ಹಾಂ, ಹೌದು, ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ಹ್ಞೂ.
ಹಾಂ ಸರ್.
ಮತ್ತು ಇದು ಹೆಚ್ಚಿನದಾಗಿ ಇದ್ರ ಬಗ್ಗೆ ಏನು ಮಾಹಿತಿ ಕೊಡ್ತೀರಾ? ಎಷ್ಟು ಹುಳುಗಳನ್ನ ಇದರಲ್ಲಿ ಬೆಳಿಬೋದು? ಎಷ್ಟು?
ಸರ್, ಇದ್ರಾಗ ಒಂದು ನಾನ್ನೂರು ಮಟ್ಟ ಬೆಳಿಬೋದು.
ನಾನ್ನೂರು ಮೊಟ್ಟೆ. ಎಷ್ಟು ರ್ಯಾಕ್ಸ್ ಇದಾವ್ರಿ ಇಲ್ಲಿ?
ಇದ್ರಾಗ ಹತ್ತು ಸರ್.
ಹತ್ತು ಸ್ಟೆಪ್
ಹತ್ತದ.
ಹತ್ತು.
ಹತ್ತು ಸ್ಟೆಪ್ ಬರುತ್ತೆ. ಆ ಕಡೆ ಐದು ಸ್ಟೆಪ್, ಈ ಕಡೆ ಐದು ಸ್ಟೆಪ್ ಬರುತ್ತೆ.
ಹಾಂ,
ಇವರಿಗೆ ನಾವು ಮಾಡಿದ್ದು, ನಾವು ಮಾಡೋ ಕೆಲಸ ಮಾಡಿದ್ವಿ, ಆದರೆ ಇವರು ಒಳ್ಳೆ ಇಂಪ್ರೂವ್ಮೆಂಟ್ ಮಾಡ್ಕೊಂಡಾರ ಅದರಲ್ಲಿ.
ಹ್ಞೂ, ಹೌದು.
ಚೆನ್ನಾಗಿದೆ
ಚೆನ್ನಾಗಿ
ಮತ್ತೇನು ಚೇಂಜಸ್ ಏನಾದ್ರು ಮಾಡ್ಕೊಂಡಿದ್ದಾರಾ?
ಇಲ್ಲ,
ಅವ್ರು ಚೇಂಜಸ್ ಮಾಡ್ಕೊಂಡಿದ್ದಾರೆ
ಸರ್.
ಹೌದು,
ಮೇಲೆ ಗರಿ ಹಾಕಿದ್ದೀವಿ ಸೈಡೆಲ್ಲ, ಪ್ಲಾಸ್ಟಿಕ್
ಸೈಡಲ್ಲಿ.
ಸೈಡ್ ಗರಿ ಹಾಕಿ ಮೇಲೆ ಗರಿ ಹಾಕಿದ್ದೀರ.
ಚೆನ್ನಾಗಿದೆ. ಹಾಂ ಸರ್.
ಪ್ರಹ್ಲಾದಣ್ಣ, ಕಳೆದ ವಿಡಿಯೋದಿಂದ ನಿಮಗೆ ಒಂದು ಸ್ವಲ್ಪ ರೆಸ್ಪಾನ್ಸ್ ಬಂದಿದೆ ರೈತರ ಕಡೆಯಿಂದ, ಇದರಿಂದ ತಮಗೆ ಹೆಲ್ಪ್ ಆಗಿದೆ.
ಹೌದು ಹೌದು, ಬಂದತ್ರಿ, ಬಂದತ್. ಹೆಲ್ಪ್ ಆಗಿದೆ, ಹೆಲ್ಪ್ ಆಗಿದೆ.
ಈಗ ಮತ್ತೇನು ಹೇಳಕ್ಕೆ ಇಷ್ಟಪಡ್ತೀರಾ? ಈಗ ಮುಂದೆ ನೀವು ಯಾರಾದರೂ ನಿಮಗೆ ಕರೆ ಮಾಡಿದರೆ ಮತ್ತೆ
ಹ್ಞೂ, ಕರೆ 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 ಮಾಡಿದರೆ ಮಾತಾಡ್ಬೇಕ್ರಿ,
ಅಲ್ಲ, ನೀವು ಮತ್ತೆ ಕೆಲಸ ಮಾಡಿಕೊಡ್ತೀರಿ?
ಕೆಲಸ ಮಾಡ್ಕೊಟ್ಟು.
ಮಾಡಿಕೊಡ್ತೀವಿ.
ಹ್ಞೂ, ಕನ್ವೀನಿಯಂಟ್.
ಅವ್ರ ರೆಸ್ಪಾನ್ಸ್ ಯಾವಾಗ ಮಾಡಿದ್ರು ರೆಸ್ಪಾನ್ಸ್ ಮಾಡಿ ಕೊಡ್ತೀವಿ, ಖಂಡಿತ ಮಾಡಿಕೊಡ್ತೀವಿ.
ಖಂಡಿತ ಖಂಡಿತ. ವೀರೇಶ್ ಅವರು, ಈ ಶೆಡ್ ಬಗ್ಗೆ ನೀವು ಏನೇನು ಚೇಂಜಸ್ ಮಾಡ್ಕೊಂಡಿರಿ ಮತ್ತೆ, ಅಂದರೆ ಈಗ ಎಕ್ಸ್ಟ್ರಾ ಟೆಂಪ್ರೇಚರ್ ಮೇಂಟೈನ್ ಮಾಡಲಿಕ್ಕಾಗಿ?
ಸರ್, ಮೇಲೆ ಗರಿ ಹಾಕಿದ್ದೀವಿ ಸರ್, ಕೂಡಿದೆ, ಸುತ್ತ ಮರ ಇದಾವೆ,
ಹಾಂ ಹಾಂ,
ಮರ ಗಿಡ ಹಾಕಿದ್ದೀವಿ.
ಒಳ್ಳೆ ಚೆನ್ನಾಗಿದೆ.
ಸುತ್ತನೂ ಗಿಡ ಹಾಕಿದಿರಿ.
ಹಾಂ ಸರ್, ಸುತ್ತ ಗಿಡ ಹಾಕಿದ್ದೀವಿ.
ಗಿಡ ಹಾಕಿದ್ವಿ, ಗಿಡ ಹಾಕಿದ್ದೀವಿ.
ಆಮೇಲೆ ಇದರಲ್ಲಿ ಊಜಿ ಕಾಟ ಆ ಥರದ್ದು ಏನಾದರೂ ಕಂಡು ಬರುತ್ತಾ?
ಇಲ್ಲ ಇಲ್ಲ, ಏನಿಲ್ಲ.
ಊಜಿ ಮಾತ್ರ ಬರಲ್ಲ ಸರ್, ಯಾವುದೇ ಕಾರಣಕ್ಕೆ
ನೀವು ಪರ್ಮನೆಂಟ್ ಶೆಡ್ ಯಾಕೆ ಮಾಡಿಸ್ಲಿಲ್ಲ? ಏನು ರೀಸನ್ ಏನಿರ್ಬೋದು?
ಸರ್. ಅದಕ್ಕೆ ಯಾಕೆ ಹತ್ತು ಲಕ್ಷ ಬಂಡವಾಳ ಹಾಕೋದು?
ಹೌದು, ಖಂಡಿತ. ಇದೊಂದು ನಾವು ಮಧ್ಯಮ ವರ್ಗದ ರೈತರಾಗಿ ಇದೊಂದು ನಾವು ಇದನ್ನ ನಮ್ಮ ಇರುವಂಥ ಬಂಡವಾಳದಲ್ಲೇ ಮಾಡ್ಕೊಂಡು ಸ್ವಾವಲಂಬಿ ಜೀವನ ಮಾಡ್ಬೋದು ಅಂತ ಹೇಳ್ತೀರಿ.
ಅಲ್ಲ ಸರ್, ಬೆಳೆದಂಗೆಲ್ಲ ಬೆಳೆದಂಗೆಲ್ಲ ಇಂಪ್ರೂವ್ಮೆಂಟ್ ಆದಂಗೆಲ್ಲ ಆದಂಗೆಲ್ಲ ಗೋಡೆ ಇಟ್ಕೊಂಡು ಹೋಗ್ಬೋದಲ್ಲ ಸರ್ ಮುಂದೆ?
ಅದೇ ಅದೇ
ಹೌದಲ್ಲ?
ಇದ್ರಾಗ ಬೇರೆ ಬೇರೆ ಆಯ್ತು
ಹಾಂ.
ಅಣ್ಣ, ತಾವು ಈ ಈ ಶೆಡ್ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಈ ಶೆಡ್ ಬಗ್ಗೆ ಹೇಳಕಂದ್ರೆ ಈಗ ಹತ್ತು ಲಕ್ಷ ಕೊಟ್ಟು ಮನೆ ಕಟ್ಸೋದಕ್ಕಿಂತ ಸಡನ್ಲಿ ರೈತರಿಗೆ ಅಷ್ಟು ಬಂಡವಾಳ ಹಾಕಕ್ ಆಗಲ್ಲ.
ಹೌದೌದು, ಖಂಡಿತ.
ಆದ್ರೇನೆ ಈ ತರ ಮಾಡ್ಕೊಂಡ್ರೆ ನಮ್ಗೆ ಅನುಕೂಲ ಆಗುತ್ತಲ್ಲ. ಈಗ ನಮ್ಮ ಅಮೌಂಟ್ ಕಡಿಮೆ ಆಗಿ ಇದನ್ನ ಚೆನ್ನಾಗಿ ಮಾಡ್ಕೊಂಡ್ರೆ ಮುಂದೆ ನಮ್ಗೆ ಸ್ವಲ್ಪ ಜಾಸ್ತಿ ಇಳುವರಿ ಮಾಡ್ಕೊಂಡು ಬೆಳೆದಾಗ ನಾವು ನೆಕ್ಸ್ಟ್ ಮನೆನೇ ಮಾಡ್ಕೊಂಬೋದು, ನಮ್ಗೆ ಕಡಿಮೆ ಇದ್ರಾಗ ಏನಾದ್ರು ಅನುಕೂಲ ಆಗುತ್ತಲ್ಲ ಅಂತ ಮಾಡಿದ್ವಿ.
ಹಾಂ, ಹೌದು, ಉತ್ತಮ ಮಾಹಿತಿ ಸರ್. ಈಗ ಪ್ರಹ್ಲಾದ್ ಅಣ್ಣರೇ, ಮತ್ತೆ ಈಗ ನೆಕ್ಸ್ಟ್ ನಿಮ್ಗೆ ಎಲ್ಲೆಲ್ಲಿಂದ ಕರೆಗಳು ಬಂದವು ಈಗ?
ಸರ್, ನಮಗೆ ಈಗ ಆಲ್ರೆಡಿ ಫಸ್ಟ್ ಕರೆ ಬಾವೇಳಿಯಿಂದ ಬಂದತ್ರಿ.
ಹಾಂ
ಅವರು ಒಳ್ಳೆ ಇದು ಮಾಡಿದರು.
ಹಾಂ
ಅಲ್ಲಿದ್ದ ಒಂದು ಹಾವೇ ಹಾವೇರಿ ಹತ್ರ ಬಂದಿದೆ, ಈ ಕಡೆ ಒಂದು ಗಂಗಾವತಿಯಿಂದ ಬಂದಿದೆ.
ಹಾವೇರಿ.
ಅದು ಕಳೆದ ವಿಡಿಯೋ ಮಾಡಿ ನೀವು ಇದು ಅಪ್ಲೋಡ್ ಮಾಡಿದ್ರಿ, ಅಲ್ಲಿದ್ದ ನಮಗೆ ಒಳ್ಳೆ ಹೆಲ್ಪಿಂಗ್ ಇದೆ.
ಹಾಂ,
ಚೆನ್ನಾಗಿ ರೈತರು ಸಪೋರ್ಟ್ ಮಾಡ್ತಿದ್ದಾರೆ.
ಖಂಡಿತ ಸ್ನೇಹಿತರೆ, ಈ ಒಂದು ವಿಡಿಯೋನ ನೀವು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಥರ ನಮ್ಮ ಕಾರ್ಮಿಕರಾದಂಥ ನಮ್ಮ ಪ್ರಹ್ಲಾದ್ ಅವರಿಗೂ ಒಂದು ಹೆಲ್ಪ್ ಆಗುತ್ತೆ. ಹಾಗೆ ರೈತರು ಕೂಡ ಒಳ್ಳೆ ಮಾಹಿತಿನ ಕೊಡ್ತಾ ಇದ್ದಾರೆ ಇಲ್ಲಿ. ಇವರು ಕೂಡ ಬೆಳಕಿಗೆ ಬರಲಿ ಅಂತಂದು ನಾವು ನಮ್ಮ ಉದ್ದೇಶ. ಇಲ್ಲಿ ಯಾವ ತ ಈ ಟೆಂಪ್ರೇಚರ್ ಬಗ್ಗೆ ಆಗಲೇ ಹೇಳ್ತಿದ್ರಿ, ಚೆನ್ನಾಗಿ ಮೇಂಟೈನ್ ಆಗುತ್ತೆ ಅಂತ. ಈಗ ಬೇಸಿಗೆಯಲ್ಲಿದೆ, ಈ ಬೇಸಿಗೆಯಲ್ಲಿ ಕೂಡ ಹುಳ ನೀವು ನೋಡ್ತಿರ್ಬೋದು ಇದರಲ್ಲಿ. ವೀರೇಶ್ ಅಣ್ಣರೇ, ನೀವು ಹೇಳಿ ಸ್ವಲ್ಪ, ಈಗ ಎಷ್ಟನೇ ಜ್ವರದಲ್ಲಿದೆ ಇದು?
ಸರ್, ನಾಲ್ಕು ಜರ ರುಸು ಸರ್ ಈಗ.
ನಾಲ್ಕನೇ ಜ್ವರ.
ಹಾಂ ಸರ್.
ಈಗ ಎಷ್ಟು ಮೇವಾಗಿದೆ ಇದಕ್ಕೆ?
ಫಸ್ಟ್ ಮೇವಿನ ಒಂದೇ ಮೇವು.
ಫಸ್ಟ್ ಮೇವು.
ಹ್ಞೂ
ಇದು C B T C B T ಇದೆ ರೀ.
C B C B gold ಅಂತಾರ ಅದು,
ಹಾಂ sir, C B.
ಹಾಂ, ದೊಡ್ಡದು.
ಹಾಂ, ಗೋಲ್ಡ್ ಗೋಲ್ಡ್.
ಗೋಲ್ಡ್. ಇದಕ್ಕೆ ಏನು ವ್ಯಾಲ್ಯೂ ಇದೆ ಮಾರ್ಕೆಟಲ್ಲಿ ಕೆ ಜಿ?
ಇದು ಮುನ್ನೂರೈವತ್ತರಿಂದ ನಾನ್ನೂರು ಇದೆ ಸರ್
ನಾನ್ನೂರು ನಾನ್ನೂರು
ಈಗ ಇದಕ್ಕೂ ಬೈವೋಲ್ಟಿನ್ಗೆ ಏನು ಡಿಫ್ರೆನ್ಸು?
ಅವ್ರೇಜ್. ಅದಕ್ಕೆ ಇದಕ್ಕೆ ಅದು ಇಳುವರಿ ಬರಲ್ಲ ಸರ್, ವೈಟ್ ಇಳುವರಿ ಬರಲ್ಲ.
ಇಳು ವೈಟ್ ಕ ಇಳುವರಿ ಬರಲ್ಲ, ತೂಕ ಕಡಿಮೆ ಆಗುತ್ತೆ ಅಂತೀರ.
ಇದು ತೂಕ ಕಡಿಮೆ ಇರುತ್ತೆ, ಇಳುವರಿ ಚೆನ್ನಾಗಿ ಬರುತ್ತೆ.
ಓಕೆ, ಈ ಸಿ ಬಿ ಮಾಡೋರಿಗೆ ಅನುಕೂಲ ಆಗುತ್ತೆ ಅಂತೀರ?
Super sir.
ಹೌದಾ? ಈಗ ಬೈವೋಲ್ಟಿನು ಆಮೇಲೆ ದ್ವಿತಳಿ ಮಾಡ್ತಾರಲ್ಲ ಅದು
ಕೊಟ್ಟಿಗೆ ಹೇಳು, ಅದ್ರ ಬಗ್ಗೆ ಹೇಳು.
ಮಲ್ಟಿ ವೋಲ್ಟೈನ್, ಇನ್ನು ಬೇರೆ ಬೇರೆ ತಳಿಗಳಿದಾವಲ್ಲ ಬಿಳಿ ಗೂಡಲ್ಲಿ,
ಇಲ್ಲ
ಹಾಂ
ಅದನ್ನು ಮಾಡೋದಕ್ಕೆ ಇದನ್ನು ಮಾಡೋದಕ್ಕೆ ಏನು ಡಿಫರೆನ್ಸ್ ಅಂತೀರಿ? ಏನು ವ್ಯತ್ಯಾಸ ಏನೈತಿ?
ಸರ್, ಇದಕ್ಕೆ ನೂರ ಇಪ್ಪತ್ತೈದು ಮಾಡಿತ್ತಂದ್ರೆ ಒಂದೂವರೆ ಕ್ವಿಂಟಲ್ ಬೆಳೆಯುವ ಕೆಪಾಸಿಟಿ ಇದಕ್ಕೆ.
ಹಾಂ ಹಾಂ ಹಾಂ
ಅದಕ್ಕೆ ನೂರ ಇಪ್ಪತ್ತೈದು ಅಂದ್ರೆ ಎಂಬತ್ತು ಕೆ ಜಿ ಬೆಳೆಯುತ್ತೆ ಲಾಸ್ಟ್ ಅದು.
ಎಂಬತ್ತು ಕೆ ಜಿ ಕಡಿಮೆ ಅಂತೀರ. ಅಂದರೆ ಇದಕ್ಕೆ ಇಳುವರಿ ಜಾಸ್ತಿ ಇದೆ, ಬಟ್ ಬೆಲೆಯಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ, ಒಂದು ಐವತ್ತರಿಂದ ನೂರು ರೂಪಾಯಿ ವ್ಯತ್ಯಾಸ ಇರುತ್ತೆ.
ಕಡಿಮೆ ಅಮೌಂಟ್ ಕಡಿಮೆ ಇದೆ ಅಷ್ಟೇ ಅಷ್ಟೇ. ಹಾಂ ಸರ್,
ವೀರೇಶ್ ಅವರು, ಈಗ ನಾವೀಗ ನಿಮ್ಮ ತೋಟನೂ ಹೊರಗಡೆ ಹೋಗಿ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನೀವು ಕಂಪ್ಲೀಟಾಗಿ ಈ ರೇಷ್ಮೆ ಬೆಳೆ ಬಗ್ಗೆ ಏನು ಹೇಳ್ತೀರಾ? ಈಗ ಬೆಳಿಬೋದಾ? ಈಗ ಮಧ್ಯಮ ವರ್ಗದ ಒಂದು ಎರಡು ನಾಲ್ಕು ಎಕರೆ ಹೊಲ ಇರೋರು, ಎರಡು ಎಕರೆ ಹೊಲ ಇರೋರು ಇದು ಮಾಡ್ಬೋದು ಮಾಡ್ಬೋದು ಅಂದರೆ ಈಗ ನಾವು ಸ್ವಾವಲಂಬಿಯಾಗಿ ಬದುಕಲಿಕ್ಕೆ ಏನು ತೊಂದರೆ ಇಲ್ಲ ಅಂತೀರ?
ಬೆಳಿಬೋದು ಸರ್. ಹೌದು, ತೊಂದರೆ ಆಗಲ್ಲ ಸರ್.
ಈಗ ನೀವು ಎಷ್ಟು ವರ್ಷದಿಂದ ಮಾಡ್ತಿದ್ರಿ ಇದು?
ಈಗೊಂದು ಎರಡು ವರ್ಷದಿಂದ ಮಾಡಿ.
ಎರಡು ವರ್ಷದಿಂದ.
ಹಾಂ
ನೀವೇನು ಈಗ ಅಂದರೆ ಓವರಾಲ್ ಆಗಿ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಮಾಡ್ಬೋದು ಅಂದರೆ ಈಗ ಲಾಭ ಆಗುತ್ತಾ, ನಷ್ಟ ಆಗುತ್ತಾ?
ಸರ್, ಚೆನ್ನಾಗಾಗುತ್ತೆ ಸರ್, ಲಾಭ ಏನಾಗಲ್ಲ.
ಚೆನ್ನಾಗಾಗುತ್ತೆ.
ಇಲ್ಲ, ಯಾವ ಬೆಳೆ ಐತಿ ಇದು?
ಈಗ ಆಮ್ ಆಮೇಲೆ ಈಗ ಪ್ರಹ್ಲಾದ್ ಅವರು ಈಗ ಕಟ್ಕೊಟ್ಟಿರೋ ಈ ಗೋಡನ್ಗೂ ಈಗ ಪರ್ಮನೆಂಟ್ ಗೋಡನ್ ಇರುತ್ತೆ, ಅದಕ್ಕೂ ಇದಕ್ಕೂ ಏನು ಅಲ್ಲಿ ಯಾವ ಥರ ಬೆಳೆ ಬರ್ತಾ ಇದೆ, ಇಲ್ಲಿ ಯಾವ ಥರ ಬೆಳೆ ಬರ್ತಾ ಇದೆ?
ಹಾಂ ಸರ್, ಅಲ್ಲಿ ಒಂದು ಸ್ವಲ್ಪ ನಾವು ಹೋಗಿ ನಾವು ಕೆಲವು ಕಡೆಗೆ ಹೀಟ್ ಆಗುತ್ತೆ ಗೋಡೌನ್, ಇದು ಕೂಲ್ ಇರುತ್ತೆ.
ಹೀಟ್ ಕೂಲ್ಡ್ ಇರುತ್ತೆ.
ಹಾಂ,
ಇಲ್ಲಿ ಟೆಂಪ್ರೇಚರ್ ಮೇಂಟೈನ್ ಮಾಡೋದು ಭಾಳ ಸುಲಭ ಅಂತೀರ.
ಚೆನ್ನಾಗಿರುತ್ತೆ ವಾತಾವರಣ, ಭಾರಿ ಕೂಲ್ ಇರುತ್ತೆ, ಬೆಳಕಿರುತ್ತೆ,
ಆಮೇಲೆ ಈಗ ಬೆಳಕು ಕೂಡ ಬೆಳಕಿರುತ್ತೆ.
ಸುತ್ತ ಗಾಳಿ ಬರೋದ್ರಿಂದ ಭಾರಿ ಉಪಯೋಗ ಐತೆ ನಮಗೆ.
ಓಕೆ, ಈ ಗೋಡನ್ ಮೇಲೆ ನೀವು ಗರಿಗಳು ಯಾಕೆ ಹಾಕೊಂಡಿರ, ಆಮೇಲೆ ಈ ಗೈ ತಂತಿ ಬಗ್ಗೆ ಇವನ್ನೆಲ್ಲ ಮಾಹಿತಿ ಕೊಡಿ ನಮ್ಗೆ.
ಸರ್, ಎಷ್ಟೇ ಗಾಳಿ ಬಂದರೆ ಕೈ ತಂತಿ ಹಾಕಿರಲ್ಲ, ಮ್ಯಾಕ್ ಹೋಗ್ತಾರ
ಹಾಂ, ಹೌದಾ?
ಟಾಪ್ ಅರೆ ಕಣಕ ಗಾಳಿ ಕಾರ.
ಎಷ್ಟು ಹಾಕಿರಿ ಇದಕ್ಕೆ?
ಹದಿನಾಲ್ಕಲ್ಲ ಸರ್.
ಹದಿನಾಲ್ಕು ಗೈ ತಂತಿ ಹಾಕಿರಿ.
ಹಾಂ ಸರ್,
ಇದರಿಂದ ಮೇಲೆ ನೀವು ಇದನ್ನು ತೆಂಗಿನ ಗರಿ ಹಾಕಿದ್ದೀರ.
ಹ್ಞೂ ಸರ್.
ಈ ಮಳೆಗಾಲದಲ್ಲಿ ತೆಗಿತೀರಾ ಏನು ಯಾವಾಗಲೇ ಇರುತ್ತೆ ಕಂಟಿನ್ಯೂ?
ಇಲ್ಲ ಇಲ್ಲ, ಯಾವಾಗ ಹಂಗಿರುತ್ತೆ. ಹಾಂ ಸರ್,
ಅದು ಯಾಕೆ ಹಾಕ್ಬೇಕಂದ್ರೆ ತುಂಬಾ ಈಗ ಬಿಸಿಲು ಜಾಸ್ತಿ ಇದ್ದಾಗ ಹೀಟ್ ಅನಿಸುತ್ತೆ ಮನೆ.
ಅದೇ ರೀ,
ಅದು ಹೀಟ್ ಆದಾಗ ಸ್ವಲ್ಪ ಗರಿ ಹಾಕ್ಬಿಟ್ರೆ ಕೂಲ್ಡ್ ಇರುತ್ತೆ ಯಾವಾಗಲೂ ನಮ್ಮ ಮನೆ ಒಳಗೆ. ಚೆನ್ನಾಗಿ ಇದನ್ನ ಗರಿ ಹಾಕೊಂಡ್ರೆ. ಮತ್ತೆ ಸೈಡೆಲ್ಲ ನಮಗೆ ಗಾಳಿ ಜಾಸ್ತಿ ಆಗುತ್ತೆ ಅಂತೇಳಿ ಪಾಟು ಕೂಡ ಹಾಕಿದೀವಿ.
ಹೌದು.
ಆ ಪಾಟನ್ನ
ಆ ಪಾಟ್ ಈಗ ಮತ್ತೆ ಮಳೆಗಾಲದಲ್ಲಿ ಈಗ ಇದು ಅನ್ಸ್ಬೋದು ರೀ, ಈಗ ಬೇಸಿಗೆಯಲ್ಲಿ ಅದಕ್ಕೆ ಸೆಕೆ ಇದಾಗಲ್ಲ, ಒಳಗಡೆ ಗಾಳಿ ಬರಬೇಕಲ್ಲ ಮತ್ತೆ.
ಬರುತ್ತೆ ಗಾಳಿ, ಆದ್ರೆ ನಾವು ಏನ್ ಮಾಡ್ತೀವಿ, ಈ ಕಡೆ ಸೈಡ್ ಅರ್ಧ ಮಾಡಿದೀವಲ್ಲ, ಇಲ್ಲಿಂದ
ಹಾಂ,
ಸಾಕು ಅಷ್ಟೇ ಬರುತ್ತೆ
ನಮ್ಗೆ ಎಷ್ಟು ಬೇಕೋ ಅಷ್ಟು ನಾವು ಕಟ್ ಮಾಡ್ಕೊಂಡ್ಬಿಟ್ಟಿದೀವಿ ಪಾಟು.
ಎಷ್ಟು ಬೇಕೋ ಅಷ್ಟು ಮಾತ್ರ ಗಾಳಿನ ಬಿಟ್ಕೊಂಡಿರಿ
ಗಾಳಿ ನಮ್ಗೆ ಒಳಗಡೆ ಎಷ್ಟು ಬೇಕೋ ಅಷ್ಟನ್ನ ನಾವು ಕಂಟ್ರೋಲ್ ಇಟ್ಕೊಂಡಿವಿ ಗಾಳಿನ, ಪಾಟನ್ನ ಕಟ್ ಮಾಡ್ಕೊಂಡು.
ಇದರಲ್ಲಿ. ಹೌದು, ಈಗ ರೇಷ್ಮೆ ಹುಳುಗಳಿಗೆ ಮೇಯ್ನಾಗಿ ನಮಗೆ ಗಾಳಿ ಬೆಳಕಿಂದ ಒಂದಿದು, ಆಮೇಲೆ ಒಳಗಡೆ ಹೊರಗಡೆ ಉಷ್ಣಾಂಶ ಮೇಂಟೈನ್ ಮಾಡ್ಬೇಕಂದ್ರೆ ಈ ಥರದ್ದು ಅಳವಡಿಸ್ಕೋಬೇಕಂತೀರಿ.
ಹಾ, ಈ ತರ ಮಾಡ್ಕೊಂಡು ಚೆನ್ನಾಗಿ
ಸರ್.
ಈ ರೈತರಿಗೆ ನೀವು.
ಈ ಗಾಳಿ ಬಂದ್ರೆ ಈ ಗಾಳಿ ಬಂದ್ರೆ ಆ ಕಡೆ ಹೋಗುತ್ತೆ, ಹಂಗೆ ಸೆಂಟ್ರಲ್ ನಿಂತ್ಕೊಳಲ್ಲ.
ಹಾಂ, ಹೌದು,
ರೈತರಿಗೆ ಹೇಳ ಏನ್ ಹೇಳ್ಬೇಕು ಅಂತಂತ ಇಷ್ಟಪಡ್ತೀನಿ ಅಂದ್ರೆ, ಈ ತರ ಪಾಟು ಸೈಡಲ್ಲಿ ಮತ್ತೆ ಗರಿ ಮೇಲ್ಗಡೆ ಹಾಕಿ ಕ್ಲೀನಾಗಿ ಮಾಡ್ಕೊಂಡ್ರೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಗಾಳಿ ಒಳಗಡೆ
ಹಾಂ,
ಈ ಥರ ಮರ ಗಿಡಗಳೆಲ್ಲ ಬೆಳ್ಕೊಂತೀವಿ.
ಇರುತ್ತೆ. ಈ ತರ ಹೌದೌದು, ಈ ತರ ಗಿಡ ಮರಗಳನ್ನ ಹಾಕ್ಬಿಟ್ರೆ ಒಳ್ಳೆ ಚೆನ್ನಾಗಿರುತ್ತೆ, ನಮಗೆ ನೆರಳು ಇರುತ್ತೆ.
ಈ ಥರ ನೀವು ಸೈಡಿಗೆ ಮರ ಗಿಡಗಳನ್ನ ಬೆಳೆಸ್ಕೊಂಡಿದ್ರಿ. ಹಾಂ, ಆಗಲೇ ನಾವು ನೀವು ಕಳೆದ ಇದರಲ್ಲಿ ನೋಡಿದ್ರಿ ಗೋಡೌನ್ ಬಗ್ಗೆ ಎಲ್ಲ ನಮ್ಮ ರೈತರಾದ ವೀರೇಶ್ ಅಣ್ಣವರು ಹಾಗೆ ನಾಗೇಶ್ ಅಣ್ಣವರು ಮಾಹಿತಿ ಕೊಟ್ಟರು. ಈಗ ಅವರ ತೋಟದಲ್ಲಿದ್ದೀವಿ, ರೇಷ್ಮೆ ತೋಟದಲ್ಲಿ ಸೊಪ್ಪು ಹೇಗೆ ಬಂದಿರ್ತದೆ ಅದರ ಬಗ್ಗೆ ಮಾಹಿತಿನ ಕೇಳೋಣ. ನಾಗೇಶ್ ಅಣ್ಣವರೇ, ಈಗ ನಿಮ್ಮ ತೋಟದಲ್ಲಿದ್ದೀವಿ, ಇದು ಏನು ದಾಯಕ್ಕೆ ಹಾಕಿದ್ದೀರಾ ಅಂದರೆ ಇದು ಗಿಡದಿಂದ ಗಿಡಕ್ಕೆ ಆಮೇಲೆ ಸಾಲಿಂದ ಸಾಲಿಗೆ ಏನು ಅಳತೆ ಇದೆ?
ಸಾಲಿಂದ ಸಾಲಿಗೆ ನಾಲ್ಕು ಅಡಿ ಇದೆ, ಗಿಡದಿಂದ ಗಿಡಕ್ಕೆ ಎರಡು ಅಡಿ ಇದೆ.
ನಾಲ್ಕು ಅಡಿ, ಎರಡು ಅಡಿ.
ನಾಲ್ಕು ಎರಡು ಮಾಡಿದೀವಿ.
ಇದು ನೀವು ಸಸಿನ ಹಚ್ಚಿದ್ರ ಅಥವಾ ಏನು ಕಡ್ಡಿ ನಾಟಿ ಮಾಡಿದ್ರ?
ನರ್ಸರಿ ಮಾಡಿದೀವಿ
ನರ್ಸರಿ
ನರ್ಸರಿ ನೀವೇ ಮಾಡ್ಕೊಂಡಿದ್ರಿ.
ನಾವೇ, ನಮ್ಮಲ್ಲಿ ನಾವೇ ಮಾಡ್ಕೊಂಡಿದ್ವಿ. ಹೌದ್ರಿ.
ಈಗ ಎಷ್ಟು ತಿಂಗಳದೈತಣ್ಣ ಇದಂದ್ರೆ?
ಈ ಪ್ಲಾಟು ಈಗ ಒಂದೂವರೆ ವರ್ಷ ಆಯ್ತು ಇದು.
ಒಂದೂವರೆ ವರ್ಷದ ಪ್ಲಾಟ್, ನಲ್ವತ್ತೈದು ದಿನಕ್ಕೆ ಕಟಾವಿಗೆ ಬರುತ್ತಾ?
ಹೌದು,
ಹಾಂ, ಬರುತ್ತೆ ಬರುತ್ತೆ.
ಕಟಾವಿಗೆ ಬರುತ್ತೆ. ಹೌದು, ಬರುತ್ತೆ.
ಮತ್ತು ಈಗ ಇದಕ್ಕೆ ಕೊಟ್ಟಿಗೆ ಗೊಬ್ಬರ ಆ ಥರ ಸಗಣಿ ಗೊಬ್ಬರ ಏನೇನು ನೀವು ಬಳಕೆ ಮಾಡ್ತೀರಿ?
ಎಲ್ಲ ಹಾಕ್ತೀವಿ. ಹೌದು, ಈಗ ನಾವು ಕೊಟ್ಟಿಗೆ ಗೊಬ್ಬರ ಚೆನ್ನಾಗಿ ಹಾಕಿದ್ರೆ ಸೊಪ್ಪು ನಮಗೆ ಚ ತಾಕತ್ತಾಗಿ ಬರುತ್ತೆ.
ಹಾಂ,
ಆಮೇಲೆ ನಾವು ಹುಳು ಕೂಡ ರೇಷ್ಮೆ ಕೂಡ ನಮ್ಗೆ ಚೆನ್ನಾಗಿ ಬೆಳೆ ಬೆಳಿಬೋದು ಅಂತ ನಾವು ಹೇಳ್ಬೋದು.
ಈಗ ಸರ್ಕಾರಿ ಗೊಬ್ಬರದಲ್ಲಿ ಬೆಳೆಸೋದಕ್ಕೂ ಆಮೇಲೆ ಈ
ಹೌದ್ರಿ, ಇದು ಈ ಸರ್ಕಾರಿ ಗೊಬ್ಬರದಲ್ಲಿ ನಮಗೆ ಅಷ್ಟು ಇಳುವರಿ ಕಾಣಲ್ಲ.
ಕೊಟ್ಟಿಗೆ ಗೊಬ್ಬರದಲ್ಲಿ ಏನು ನಿಮಗೆ ವ್ಯತ್ಯಾಸ ಕಂಡು ಬಂದೈತೆ? ಹಾಂ,
ಈಗ ಕೊಟ್ಟಿಗೆ ಗೊಬ್ಬರದಿಂದ ನಮಗೆ ಚೆನ್ನಾಗಿ ಇಳುವರಿ ಬರ್ತಾ ಇದೆ.
ಓಕೆ.
ಹೌದು, ನಾವು ಕೊಟ್ಟಿಗೆ ಗೊಬ್ಬರನೇ ಯೂಸ್ ಮಾಡ್ತಾ ಇದೀವಿ, ಸರ್ಕಾರಿ ಗೊಬ್ಬರ ಹಾಕಿಲ್ಲ.
ಈಗ ಸರ್ಕಾರಿ ಗೊಬ್ಬರ ವರ್ಷಕ್ಕೊಂದ್ಸಲ ಕೆಲವೊಬ್ರು ಯೂಸ್ ಮಾಡ್ತಾರೆ.
ಸರ್ ಮೂರು ಕಟಿಂಗಿಗೆ ಒಂದ್ಸರಿ ಹಾಕ್ಬೇಕು ಗೊಬ್ಬರನ.
ಮಾಡ್ತಿದ್ದಾರೆ.
ಯಾವ್ದು ಹಾಕ್ತೀರಿ ವೀರೇಶ್?
ದನ ಗೊಬ್ಬರ ಹಾಕ್ಬೇಕು ಸರ್.
ದನ ಅಲ್ಲ, ಯಾವುದಾದ್ರು ಡಿ ಎ ಪಿ ಹಾಕ್ತೀರಾ?
ಹತ್ತು ಇಪ್ಪತ್ತು
ಇಲ್ಲ ಇಲ್ಲ, ಸರ್ಕಾರಿ ಗೊಬ್ಬರ ಹಾಕ್ಬಾರ್ದು, ದನ ಗೊಬ್ಬರನೇ ಹಾಕ್ಬೇಕು.
ಹಾಕ್ಬಾರ್ದು, ಒಂದ್ಸಲ ಹಾಕ್ಲೇಬೇಕು ಖಂಡಿತ.
ಹಾಂ, ಮೂರು ಕಟಿಂಗ್ ಒಂದ್ಸತಿ ಹಾಕ್ಬೇಕು.
ಅದು ಹಾಕಿದ್ರು ಕೂಡ ಅದು ಹತ್ತು ಇಪ್ಪತ್ತಾರು ಅಂತ ಬರುತ್ತೆ, ಅದನ್ನ ಹಾಕ್ಬೋದು ಸರ್.
ಅದು ಹಾಕ್ಬೋದು, ಅಂದರೆ ಲಿಮಿಟೆಡ್ ಆಗಿ.
ಅದು ಲಿಮಿಟೆಡ್ ಆಗಿ.
ನೀರು ಈಗ ಎಷ್ಟು ದಿನಕ್ಕೊಂದ್ಸಲ ಬಿಡ್ತೀರಾ ಬೇಸಿಗೆಲಿ?
ಮೂರು ದಿನಕ್ಕೆ ಒಂದು ಸಲ ಬಿಡ್ತೀವಿ.
ಮೂರು ದಿನಕ್ಕೊಂದ್ಸಲ.
ಹಾಂ ಸರ್.
ಓಕೆ, ಇವತ್ತು ನಿಮ್ಮ ತೋಟ ತುಂಬ ಚೆನ್ನಾಗಿ ಬಂದಿದೆ ವೀರೇಶ್ ಅಣ್ಣಾರೇ.
ಆ ಕಡೆ ನೋಡ್ರಿ, ಆ ಕಡೆ ಅದು ಆರಡಿದೆ, ಅದು ಎಲ್ಲ.
ಅದಕ್ಕೇನು ಅದಕ್ಕೇನು ಇದೆ ಫ್ಲಾಟ ಇದೆ.
ವೀರೇಶ್ ಅವರೇ, ಈಗ ಇದ್ರದ್ದು ಈ ದಾಯದ ಬಗ್ಗೆ ಹೇಳ್ರಿ, ಇದೇನು ಆರು ಎರಡು?
ಹಾಂ ಸರ್, ಆರು ಎರಡು ಮಾಡಿದ್ವಿ
ಈಗ ಇದಕ್ಕೂ ಅದಕ್ಕೇನು ವ್ಯತ್ಯಾಸ ಅಂತೀರಾ? ಇದರಲ್ಲಿ ಸ್ಪೇಸ್ ಜಾಸ್ತಿ ಐತೆ, ಇದು ನಿಮಗೆ ಸೊಪ್ಪಿನ ಇಳುವರಿ ಯಾವ್ದು ಜಾಸ್ತಿ ಬರುತ್ತೆ ಸೊಪ್ಪು?
ಸರ್. ಕ್ವಾಲಿಟಿ ಚೆನ್ನಾಗಿರುತ್ತೆ ಇದು. ಇದೇ ಇಳುವರಿ ಜಾಸ್ತಿ ಬರೋದು, ಕ್ವಾಲಿಟಿ ಚೆನ್ನಾಗಿರುತ್ತೆ.
ಹಾಂ ಹಾಂ
ಆದರೆ ನಮಗೆ ಅಡವು ಬರಕಂತ ಅದು ನಾಲ್ಕು ಎರಡು ಮಾಡಿದ್ವಿ.
ನಾಲ್ಕು ಎರಡು. ಈಗ ಹುಳ ಮೇಲಿಕ್ಕಂದ್ರೆ ಇದೇ ಸೊಪ್ಪೆ ಉತ್ತಮ ಅಂತೀರ?
ಹಾಂ ಸರ್, ಇದು ಚೆನ್ನಾಗಿ ಬರುತ್ತೆ ಇದು ಇಳುವರಿ.
ವೀರೇಶ್ ಅವರೇ, ಈಗ ನಿಮ್ಮ ತೋಟದಲ್ಲಿ ರೇಷ್ಮೆ ಹಾಕ್ಲಿಕ್ಕೆ ಎಷ್ಟು ವರ್ಷ ಸ್ಟಾರ್ಟ್ ಮಾಡಿದ್ರಿ? ಯಾವಾಗಿಂದ? ಈಗ ಒಂದು ವರ್ಷದ ಮೇಲೆ ಆಯ್ತು.
ಸರ್ ಈಗೆಲ್ಲ ಒಂದು ವರ್ಷದ ಮೇಲೆ ಆಯ್ತು ಸರ್. ಹಾಂ ಸರ್.
ಎಷ್ಟು ಗೂಡು ಈಗ ನೀವು ತೆಗ್ದಿದ್ದೀರಾ? ಅಂದರೆ ಒಂದು ಬ್ಯಾಚಿಗೆ ಎಷ್ಟು ಇಳುವರಿ ಬಂದಿದೆ?
ಸರ್ ಮುನ್ನೂರು ಮೊಟ್ಟೆ ಇಟ್ಟರೆ ಸೀಬಿನ ನಾಲ್ಕು ನಾಲ್ಕೂವರೆ ಕ್ವಿಂಟಲ್ ತನಕ ಬೆಳೆದಿವಿ ಸರ್.
ಹಾಂ, ನಾಲ್ಕೂವರೆ ಕ್ವಿಂಟಲ್, ತುಂಬ ಒಳ್ಳೆ ಇಳುವರಿ.
ಹಾಂ ಸರ್, ಒಳ್ಳೆ ಇಳುವರಿ ಬರುತ್ತೆ ಸರ್.
ಈ ವೈಟ್ ಆದರೆ
ವೈಟ್ ಆದರೆ ನಮ್ಮ ಅದು ಲೈಕ್ ಮಾಡಲ್ಲ ಸರ್ ನಾವು ಅದನ್ನ. ಅದು ಯಾಕೆ ಮಾಡಲ್ಲ ಅಂದ್ರೆ ಅದು ನಮ್ಗೆ ಇಳುವರಿ ಆಗಲ್ಲ, ತೂಕ ಬರೋದಿಲ್ಲ ನಮಗೆ ಅದು.
ಅದು ನಿಮಗೆ ಹಾಂ ತೂಕ ಬರಲ್ಲ ಅಂತೀರಿ.
ಹಾಂ ಸರ್. ಇದು ಒಂದೂವರೆ ಎಕರೆ ಎರಡು ಎಕರೆ ಪ್ಲ್ಯಾಟಿಗೆ ಒಂದು ಮುನ್ನೂರು ಮೊಟ್ಟೆ ಮುನ್ನೂರೈವತ್ತು ನಾನ್ನೂರು ಮೊಟ್ಟೆ ತಗೊಂಡು ಮೇಯುತ್ತೆ.
ಹಾಂ
ಒಂದು ನಾಲ್ಕು ನಾಲ್ಕೂವರೆ ಕ್ವಿಂಟಲ್ ಗೂಡು ಬೆಳೀತು
ಹಾಂ ಈಗ ನೀವು ಮುನ್ನೂರೈವತ್ತು ಮಟ್ಟೆಗೆ ಎಷ್ಟು ಎಕರೆ ನಿಮಗೆ ಇದು ಬೇಕಾಗುತ್ತೆ?
ಸರ್. ಒಂದೂವರೆಯಿಂದ ಎರಡು ಎಕರೆ ಬೇಕು ಸರ್ ಸೊಪ್ಪು.
ಒಂದೂವರೆಯಿಂದ ಎರಡು ಎಕರೆ ಸೊಪ್ಪು ಇದ್ದರೆ ಮುನ್ನೂರವರೆಗೂ ಮೊಟ್ಟೆ ಮೇಯಿಸ್ಬೋದು.
ಹಾಂ ಸರ್. ಹಾಂ, ಮೇಯಿಸ್ಬೋದು ಸರ್.
ಸ್ಟಾರ್ಟಿಂಗಿಂದ ಕೊನೆ ಎಲ್ಲ
ಹಾಂ ಸರ್, ಗೂಡು ಕಟ್ಟಾಕ.
ಎಲ್ಲ ಜ್ವರ ಕಂಪ್ಲೀಟ್ ಆಗೋವರೆಗೂ, ಗೂಡು ಕಟ್ಟೋವರೆಗೂ ನೀವು ಎರಡೂವರೆ ಎಕರೆ ಅಂತೂ ಬೇಕಾಗುತ್ತೆ.
ಹಾಂ ಸರ್. ಹ್ಞೂ ಸರ್, ಬೇಕು
ಒಂದು ಈಗ ನಿಮ್ಮದು ಖರ್ಚು ತೆಗೆದು ಒಂದು ಫಾರ್ ಎಕ್ಸಾಂಪಲ್ ನೀವು ಒಂದು
ಸರ್. ಒಂದು ಮುನ್ನೂರು ಮೊಟ್ಟೆ ಇಟ್ಟರೆ ಒಂದು ನಲ್ವತ್ತು ನಲ್ವತ್ತೈದು ಸಾವಿರ ಖರ್ಚು ಬರುತ್ತೆ ಸರ್.
ಹಾಂ ನಲವತ್ತೈದು ಸಾವಿರ ಖರ್ಚು
ಒಂದು ಒಂದೂವರೆ ಲಕ್ಷ ಎರಡು ಲಕ್ಷ ತಗೊಂಡು ದುಡ್ಡು ಆಗುತ್ತೆ ಸರ್.
ದುಡ್ಡಾಗುತ್ತೆ.
ಆ ಉಳಿದೆಲ್ಲ ನಮಗೆ ಸೇವ್ ಆಗುತ್ತೆ ಸರ್.
ಈಗ ನಿಮಗೆ ಒಂದೂವರೆ ಆಗುತ್ತೆ ಆದರೆ ಮೇಲ್ಗಡೆದೊಂದು ಐವತ್ತು ಸಾವಿರ ಆ್ಯಾವ್ರೇಜ್ ಹೋಗುತ್ತೆ ಟ್ರಾನ್ಸ್ಪೋರ್ಟೇಷನ್ನು, ಒಂದು ಲಕ್ಷ ಉಳಿಯುತ್ತೆ.
ಒಂದು ಲಕ್ಷ ಉಳಿಯುತ್ತೆ ಸರ್, ಒಂದು ಲಕ್ಷ ಉಳೀತು
ಅಂದರೆ ನೀವು ಆಳು ಕರ್ಕೊಂತೀರಿ, ಅಂದರೆ ಈಗ ಕೊನೆ ಜ್ವರದಲ್ಲಿ ಹ್ಞೂ ಕರ್ಕೊಂತೀರಿ.
ಸರ್. ಅಂತ ಮುನ್ನೂರು ಮೊಟ್ಟೆ ಇಟ್ಟರೆ ಒಂದು ನಾಲ್ಕು ಮಂದಿ ಕರ್ಕೊಂತೀವಿ ಸರ್. ಹಾಂ ಸರ್. ಒಟ್ಟು ಆರು ಮಂದಿ ಕೆಲಸ ಇರುತ್ತೆ ಸರ್.
ಓಕೆ, ನಿಮಗೆ ಖುಷಿ ಐತ್ರಿ ಇದ್ರಾಗ.
ಹಾಂ ಸರ್, ಖುಷಿ ಆಯಿತು.
ಅಂದರೆ ಈಗ ಬೆಳವಣಿಗೆ ನಿಮ್ಗೆ ಆರ್ಥಿಕವಾಗಿ ನೀವು ಸಬಲರ ಆಗ್ಬೋದು.
ಹಾಂ ಸರ್.
ಈಗ ಈ ಸಬ್ಸಿಡಿ ಬಗ್ಗೆ ಸ್ವಲ್ಪ ಮಾಹಿತಿ ನಮಗೆ ಒದಗಿಸ್ಕೊಡ್ರಿ. ಈಗ ನಾಟಿ ಮಾಡಿದ ಮೇಲೆ ಈಗ ನಾವು ನರೇಗಾದಲ್ಲಿ ತಗೋಬೋದಾ?
ಹೌದ್ರಿ, ಖಂಡಿತ ತಗೊಂಬೋದು. ನಾಟಿ ಮಾಡಿದಿಂದ ಕಡ್ಡಿ ನಾವು ನರ್ಸರಿ ನಾಟಿ ಮಾಡ್ತೀವಲ್ಲ, ಆ ನರ್ಸರಿ ಮಾಡ್ಬೇಕಾದ್ರೆ ಅವರು ಮತ್ತೆ ನಮ್ಮ ಇಲ್ಲಿ ನಮಗೆ ರೇಷ್ಮೆ ಕೃಷಿಯಿಂದ ನಮ್ಮ ನರ್ಸರಿ ಮಾಡಿದ್ದು ಅಮೌಂಟು ಬರ್ತಿದೆ. ಮತ್ತೆ ಅದನ್ನೆಲ್ಲ ಸ್ವಲ್ಪ ಓಡಾಡ್ಕೊಂಡು ಅವ್ರ ಹತ್ರ ಕೇಳ್ಕೊಂಡು ನಾವು ಪಡ್ಕಂದ್ರೆ ನಮಗೆ.
ಈ ಗ್ರಾಮ ಪಂಚಾಯತಿಲಿ ಕಾರ್ಡ್ಗಳನ್ನ ನಾವು ಗ್ರಾಮ ಪಂಚಾಯತಿಲಿ ಅದನ್ನ ಎಂಟ್ರಿ ಮಾಡಿಸ್ಬೇಕು.
ಹೌದು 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 ಬರುತ್ತೆ, ಖಂಡಿತ ಬರುತ್ತೆ.
ನಂತರ ನಮಗೆ ಬರ್ತದೆ ಅದು. ಜಾಬ್ ಕಾರ್ಡ್ ಇದ್ದರಿಗೆ ಮಾತ್ರ ಇದು ಅವಕಾಶ ಐತೆ.
ಜಾಬ್ ಕಾರ್ಡ್ ಇದ್ದವರಿಗೆ ಅವಕಾಶ ಐತಿ ಮಾಡ್ತಿದ್ರೆ. ಆಮೇಲೆ ಇದು ಶೆಡ್ಡಿಂದು ಅವ್ರ ಕೃಷಿಯಿಂದ ಕೊಡ್ತಾ ಇದಾರೆ.
ಹಾಂ,
ನಮಗೆ ಈಗ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಸಬ್ಸಿಡಿ ಬರ್ತಾ ಇದೆ ಈ ಶೆಡ್ಡಿಗೆ ನಿರ್ಮಾಣ ಮಾಡಿದಿಂದ. ಅದನ್ನು ನಾವು ಪಡ್ಕೊಬೋದು, ರೈತರಿಗೆ ಎಲ್ಲ ಅನುಕೂಲ ಆಗ್ತದೆ.
ಓ, ಅಂದರೆ ಈಗ ರೇಷ್ಮೆ ಶೆಡ್ ಈಗ ಅಲ್ಲಿ ಯಾವ ಹೊಲದಲ್ಲಿ ಮಾಡಿರ್ತೀವೋ ಅದೇ ಸರ್ವೆ ನಂಬರ್ವರೆಗೂ
ಆ ಸರ್ವೆ ನಂಬರ್ ಬೇಕು, ಆಮೇಲೆ ಆ ಪಾಣಿನೂ ಬೇಕು, ಅವ್ರಿಗೆ ಒಂದೇ ಅಕೌಂಟ್ ನಂಬರ್ ಇದ್ದರೆ ಆಗ ನಮಗೆ
ಅವ್ರದ್ದೇ ಅಕೌಂಟ್ ನಂಬರ್ ಇರಬೇಕು. ಈ ಥರ ಎಲ್ಲ ಡೀಟೇಲ್ಸ್ ಇದ್ದರೆ ನಾವು ಮಾಡ್ಬೋದು.
ನಾವು ಪಡ್ಕೊಬೋದು ಅಮೌಂಟನ್ನು.
ಈಗ ಜಿ ಪಿ ಎಸ್ ಎಲ್ಲ ಬಂದು ಅವರೇ ಮಾಡ್ಕೊಂಡು ಹೋಗ್ತಾರ?
ಹೌದು ಹೌದು, ಖಂಡಿತ ಅವರೇ ಬಂದು ನೇರವಾಗಿ ಅವರೇ ಬಂದು ನಮಗೆ ಜಿ ಪಿ ಎಸ್ ಮಾಡ್ಕೊಂಡು ಹೋಗ್ತಾರೆ.
ರೇಷ್ಮೆ ಇಲಾಖೆಯವರು ಇಲಾಖೆಯವ್ರು ಬಂದು ಮಾಡ್ಕೊಂಡು ಹೋಗ್ತಾರೆ.
ಹೌದೌದು.
ಕೃಷಿ ಅನುಭವನ ಹೇಳ್ಕೊಂಡ್ರೆ ಇಷ್ಟೊತ್ತು ಇದ್ದದ್ದು ರೇಷ್ಮೆ ತೋಟದ ಬಗ್ಗೆ, ಆಮೇಲೆ ಗೋಡನ್ ಬಗ್ಗೆ. ಈಗ ಹೊಸ್ದಾಗಿ ಮಾಡ್ತಾ ಇರ್ತಾ ಮಾಡಬೇಕು ಅನ್ನೋ ಯುವಕರಿಗೆ ನಿಮ್ಮ ಸಂದೇಶ ಏನು ಹೇಳ್ತೀರಿ?
ಹೊಸ್ದಾಗಿ ಮಾಡ್ತಕ್ಕಂಥವ್ರು ಈಗ ಇದನ್ನ ಶೆಡ್ ಮಾಡಿದಿರಲ್ಲ, ನಾವೀಗ ಎಷ್ಟು ಮೂರು ಚಿಲ್ಲರೆ ಆಗುತ್ತೆ ಈ ಶೆಡ್ ಮಾಡ್ಬೇಕಂದ್ರೆ.
ಹಾಂ ಹಾಂ
ಅದನ್ನ ನಮ್ಮ ಇದೇ ಪ್ರಹ್ಲಾದ್ ಅಂತ ಹೇಳಿದ್ವಲ್ಲ, ಅವ್ರ ಕಡೆ ಫೋನ್ ಮಾಡಿ ಕರೆಸಿ ನಾವು ನಮಗೆ ಹಿಂಗೆ ಹೇಳಿದ್ರು ಒಬ್ರು ಈ ಶೆಡ್ ಮಾಡಿರೋರು.
ಹಾಂ ಹಾಂ.
ಅದನ್ನ ಹೇಳಿ ಮತ್ತೆ ಅವ್ರಿಗೆ ಕರೆಸಿ ಈ ಥರ ಮಾಡ್ಕೊಂಡ್ರೆ ರೈತರಿಗೆ ಅನುಕೂಲ ಆಗುತ್ತೆ ಅಂತ ನಾವು ಹೇಳಕ್ ಇಷ್ಟಪಡ್ತಾ ಇದೀವಿ.
ಆಮೇಲೆ ನೀವು ತೋಟದ ಬಗ್ಗೆ ಹೇಳಿದ್ರಿ. ಈಗ ಬರೀ ನಾವು ಶೆಡ್ ಮಾಡಿದ್ರೆ ಅಷ್ಟೇ ಆಗಲ್ಲ. ಈಗ ತೋಟದ ಇದರಲ್ಲಿ ರೇಷ್ಮೆದಲ್ಲಿ ಬಂದು ಸೊಪ್ಪು ಅನ್ನೋದು ಭಾಳ ಮಾ ಇಂಪಾರ್ಟೆಂಟ್ ಐತಿ.
ಹೌದು, ಇಂಪಾರ್ಟೆಂಟ್ ಆಗಿರುತ್ತೆ. ಈಗ ಆ ಸೊಪ್ಪನ್ನ ನಾವು ತಗೊಳ್ಬೇಕು, ನಾವು ಬೆಳೆಸ್ಬೇಕಂತಂದ್ರೆ ಈಗ ನರ್ಸರಿಗಳು ಇದಾವೆ ಬೇಕಾದಷ್ಟು. ನರ್ಸರಿಗೆ ಹೋಗಿ ನಾವು ಕಡ್ಡಿಯನ್ನ ತಂದು ಹಚ್ಕೊಂಡು ಮಾಡ್ಕೊಂಡ್ರೆ ಚೆನ್ನಾಗಾಗುತ್ತೆ. ಆಮೇಲೆ ಸ್ವಲ್ಪ ಕಡಿಮೆಗೆ ಬೇಕಪ್ಪ ಅಂದ್ರೆ ನಾವು ನಮಗೆ ಅಮೌಂಟ್ ಉಳಿಬೇಕಪ್ಪ ಅಂದ್ರೆ ನಾವೇ ಸ್ವತಃ ಕಡ್ಡಿಯನ್ನ ತೋಟ ತೋಟದಲ್ಲಿ ತಂದು ಕಟ್ ಮಾಡಿ ಇಟ್ಕೊಂಡು ಮತ್ತೆ ಅದು ಮೂರು ತಿಂಗಳಿಗೆ ಬರುತ್ತೆ, ನಾವೇ ಕಿತ್ತು ಮತ್ತೆ ನಾವೇ ಮಾಡ್ಕೊಬೋದು. ಅದು ಸ್ವಲ್ಪ ಖರ್ಚು ಉಳಿತೈತೆ ರೈತರಿಗೆ, ಎಲ್ಲ ಅನುಕೂಲ ಮಾಡ್ಕೊಬೋದು.
ಕ ಆ ಥರ ಹೇಳ್ತೀರಿ.
ಹೌದು
ಆಮೇಲೆ ನಾವೇ ಸ್ವಂತ ಈಗ ಇದು ನಾಟಿ ಮಾಡ್ಕ್ಯಂದ್ರೆ, ಈಗ ನರ್ಸರಿ ಮಾಡ್ಕ್ಯಂದ್ರೆ ಎಷ್ಟು ತಿಂಗ್ಳಿಗೆ ಬರ್ತತ್ರಿ ಅದು?
ಹೌದು, ಅದು ಮೂರು ತಿಂಗಳಿಗೆ ಬರುತ್ತೆ ರೀ ನರ್ಸರಿ ಮಾಡ್ಕೊಂಡ್ರೆ.
ಮೂರು ತಿಂಗಳು. ಮೂರು ತಿಂಗ್ಳಿಗೆ ಬಂದಮೇಲೆ ನಾವು ಅದನ್ನ ಹಚ್ಕೊಂಬೋದು.
ನಾವು ಕಿತ್ತು ಮತ್ತೆ ಹಚ್ಕೊಬೋದು ಅದನ್ನು. ಹೌದು
ಖಂಡಿತ. ಮತ್ತು ಇನ್ನು ಇದರಲ್ಲಿ ಯಾವ್ಯಾವ ಥರ ಇದಿದೆ? ಈಗ ಸ್ವಂತ ಮನೆಯವರೇ ಮಾಡ್ಕೊಳೋದ್ರಿಂದ ಉಳಿಯುತ್ತೆ, ಆಮೇಲೆ ಎಷ್ಟನೇ ಜ್ವರದಿಂದ ಕೆಲಸ ಜಾಸ್ತಿ ಆಗುತ್ತೆ, ಈ ಥರದ್ದು ನಮಗೆ ಅಂದರೆ ಈಗ ಖರ್ಚುಗಳನ್ನ ಎಲ್ಲೆಲ್ಲಿ ಕಡಿಮೆ ಮಾಡೋದು ಮಾಡ್ಬೋದು ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿ ತಿಳಿಸ್ಕೊಡ್ರಿ.
ಹೌದು.
ಯಾಕಂದರೆ
ಖರ್ಚನ್ನ ಕಡಿಮೆ ಮಾಡೋದ್ರಲ್ಲಿ ಅಂತಂದ್ರೆ ಈಗ ಸ್ವತಃ ನಾವೇ ಈಗ ರೇಷ್ಮೆದ ಕೆಲಸ ಏನು ಮಾಡ್ಕೊಳಪ್ಪ, ನಾಲ್ಕು ಜನ ಇದ್ದಾಗ ಅಷ್ಟೇ ನಾವು ಲೇಬರ್ ಯಾರ ಒಬ್ರು ಇಬ್ರು ಕರ್ಕೊಂತಿದ್ವಿ. ಆಮೇಲೆ ಅದು ಬಿಟ್ಟರೆ ಮತ್ತೆ ನಾವೇ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಇನ್ನಿದು ಉಳಿಕೆ ಅದೆಲ್ಲ.
ಹೌದು, ಇವಾಗ ಒಬ್ಬ ಆಫೀಸರ್ ಸಂಬಳನೇ ದುಡಿಬೋದು ಅಂತಂದು ಕೆಲವೊಬ್ರು ಅಂತಾರೆ.
ಹೌದು,
ಈಗ ಏನು ಉತ್ಪ್ರೇಕ್ಷೆಗೆ ಹೇಳ್ತಾರ ಅಥವಾ ಇದು ಸಾಧ್ಯತೆ ಐತೆ ಅಂತೀರ?
ನೈಂಟಿ ಪರ್ಸೆಂಟ್ ಗ್ಯಾರಂಟಿ ಹೇಳ್ತೀನಿ. ಈ ರೇಷ್ಮೆ ಕೃಷಿ ಬಂದು ಬಿಟ್ರೆ ಇನ್ಯಾವ ಬೆಳೆನೂ ಇದಕ್ಕೆ ಪೈಪೋಟಿ ಮಾಡೋಕ್ಕಾಗ್ತಿಲ್ಲ ಅಂತ ನಾನು ಹೇಳ್ಬೋದು.
ಹ್ಞೂ
ಯಾಕಂದ್ರೆ ತಿಂಗಳ ಇವತ್ತು ಮೇಷು ಸಂಬಳ ತಗೊಳೋದಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ನಾವು ಅಮೌಂಟನ್ನು ತಗೊಳ್ಬೋದಕ್ಕಂತ ಹೇಳ್ತೀವಿ ಹೇಳ್ತೀವಿ.
ಅಂದ್ರೆ ಕಷ್ಟ ಬೀಳ್ಬೇಕು ಹಂಗೆ ಸುಮ್ಮನೆ.
ಹೌದ್ರಿ, ಹೌದು. ಶ್ರಮ ಪಟ್ಟರೆ ಮಾತ್ರ ಇದರಲ್ಲಿ ಸುಖ ಇದೆ ಅಂತ ನಾನು ಹೇಳ್ಬೋದು.
ಪ್ರತಿಯೊಂದು ಹಂತದಲ್ಲೂ ಶ್ರಮ ಇದ್ದೇ ಇರುತ್ತೆ, ಯಾವುದೇ ಕೆಲಸ ಆದ್ರೂ.
ಹೌದೌದು, ಖಂಡಿತ. ಕೆಲಸ ಆದ್ರೂ ಶ್ರಮ ಪಡದಲ್ಲಿ ಯಾವುದೂ ಬರಲ್ಲ ಅಲ್ರಿ.
ಖಂಡಿತ. ನೀವು ಲಾಸ್ಟ್ ಕೊನೆ ಮತ್ತೆ ಏನು ಹೇಳ್ತೀರಿ? ಈಗ ಯುವಕರಿಗೆ ಇದು ಮಾಡ್ಬೇಕಂತ ಅನ್ಕೊಂಡಿರೋರಿಗೆ ಪ್ರಯತ್ನ ಪಡ್ಬೋದು ಅಂತೀರ?
ಇದನ್ನ ಖಂಡಿತ ಪ್ರಯತ್ನ ಪಡ್ಬೋದು. ಆದರೆ ಈಗ ನಮ್ಮಲ್ಲಿ ಚೆನ್ನಾಗಿ ಇದನ್ನ ಶೆಡ್ ಮಾಡ್ಕೊಂಡು ನಮ್ಮಲ್ಲೇ ತೋಟದಾಗ ಮನೆ ಮಾಡ್ಕೊಂಡು ಸ್ವಲ್ಪ ಗಾಳಿ ವಾತಾವರಣ ನೆರಳು ಮಾಡ್ಕೊಂಡ್ರೆ ಅನುಕೂಲವಾಗಿರುತ್ತೆ ಅಂತ ಹೇಳ್ಬೋದು.
ಈಗ ಸಬ್ಸಿಡಿ ಎಷ್ಟೈತಿ?
ಇದಕ್ಕೆ ಸಬ್ಸಿಡಿ ಬಂದು ಇಪ್ಪತ್ತು ಸಾವಿರ ಕೊಡ್ಬೋದು ಕೃಷಿಯಿಂದ.
ಈ ಶೆಡ್ಗೆ ಇಪ್ಪ
ಶೆಡ್ಡಿಗೆ ಇಪ್ಪತ್ತಲ್ಲ, ತೊಂಬತ್ತೈದು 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 ತೊಂಬತ್ತೈದು
ಶೆಡ್ಡಿಗೆ ಇಪ್ಪತ್ತು ಸಾವಿರ ಕೊಡ್ತಾರೆ. ಹ್ಞೂ, ತೊಂಬತ್ತು ತೊಂಬತ್ತೈದು ಸಾವಿರ ಬರ್ತಿದೆ.
ತೊಂಬತ್ತೈದು ಸಾವಿರ ಅದನ್ನ ಅಪ್ಲೈ ಮಾಡಿ ಮತ್ತೆ ಈ ಅಡ್ಡಾಡ್ಬೇಕು ಸ್ವಲ್ಪ, ಅವರು ಅಧಿಕಾರಿಗಳ ಹಿಂದೆ ಅಡ್ಡಾಡ್ಬೇಕು.
ಹೌದು, ಅಡ್ಡಾಡ್ಬೇಕು. ಹೌದು ಹೌದು
ತೊಂಬತ್ತೈದು ಸಾವಿರ.
ಖಂಡಿತ.
ಬಿಡ್ಸ್ಕೊಂಡಿದ್ರಿ ನೀವಲ್ಲ?
ಓಕೆ, ನಿಮ್ಮ ತುಂಬ ಉತ್ತಮ ಮಾಹಿತಿ ಕೊಟ್ಟಿದ್ದೀರಿ ನೀವು ವೀರೇಶ್ ಅಣ್ಣರು, ನೀವೆಲ್ಲ ಸೇರಿ ಪ್ರಹ್ಲಾದ್ ಅವರು.
ಹೌದು.
ನಾವು ತುಮ್ರುಗುದ್ದಿಗೆ ಬಂದು ಎಲ್ಲ ವಿಡಿಯೋ ಮಾಡಿದ್ ನೀವು ಸಹಕಾರ ಕೊಟ್ಟಂಥ ತಮಗೆಲ್ಲರಿಗೂ ಧನ್ಯವಾದಗಳು.
Thank you sir.
ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.